ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಕಾರ್ಯವಾಹರಾದಂತಹ dattatreya hosabale ಅವರ ಹೇಳಿಕೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂತೆ ಅನೇಕ ಕಾಂಗ್ರೆಸ್ ನಾಯಕರು ಇವತ್ತು ಖಂಡನೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡನೆಯನ್ನು ಮಾಡ್ತೇವೆ. ಯಾಕೆಂತೇಳಿದರೆ ಕಾಂಗ್ರೆಸ್ ನಾಯಕರಿಗೆ ದತ್ತಾತ್ರೇಯ ಹೊಸಬಾಳೆಯವರ ಸಂವಿಧಾನದ ವಿಷಯದಲ್ಲಿ ಹೇಳಿದ ಹೇಳಿಕೆಯನ್ನು ಖಂಡಿಸುವ ಯಾವುದೇ ನೈತಿಕ ಅಧಿಕಾರ ಇಲ್ಲ. ಯಾಕೆಂತೇಳಿದರೆ ನಮ್ಮ ದೇಶದ ಸಂವಿಧಾನದ ಮೇಲೆ ಪ್ರಥಮವಾಗಿ ಆಘಾತವನ್ನು ಕಾಂಗ್ರೆಸ್ನವರೇ ಮಾಡಿದ್ದಾರೆ. 1976ರಲ್ಲಿ ತುರ್ತು ಪರಿಸ್ಥಿತಿ ಇರುವಾಗ ನಮ್ಮ ದೇಶದ ಸಂವಿಧಾನದಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಶಬ್ದವನ್ನು ಸೇರಿಸಿದ್ರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷ ಜೈಲಿನಲ್ಲಿತ್ತು, ಪತ್ರಿಕಾ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗಿತ್ತು. ಈ ರೀತಿಯಾಗಿ ಪ್ರಥಮ ಬಾರಿಗೆ ನಮ್ಮ ದೇಶದ ಸಂವಿಧಾನದ ಮೇಲೆ ಘೋರ ಅಪಚಾರವನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದರು. ಇದು ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತಕ್ಕೆ ವಿರುದ್ಧವಾಗಿತ್ತು. ಯಾಕೆಂತ ಹೇಳಿದ್ರೆ 1948ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನಾ ಸಭೆಯ ಮೀಟಿಂಗ್ನಲ್ಲಿ KT Shah ಅಂತೇಳಿ ಒಬ್ಬ ಸದಸ್ಯರು ನಮ್ಮ ದೇಶದ ಸಂವಿಧಾನದಲ್ಲಿ ಒಂದು ಜಾತ್ಯತೀತ ಶಬ್ದವನ್ನು ಸೇರಿಸಬೇಕು ಹೇಳಿದಾಗ ಅಂಬೇಡ್ಕರ್ ಅವರು ಎರಡು ಮೀಟಿಂಗ್ನಲ್ಲಿ ವಿರೋಧವನ್ನು ಮಾಡಿದರು. ಅಂಬೇಡ್ಕರ್ ಅವರು ಹೇಳಿದರು, ನಮ್ಮ ದೇಶದ ಸಂವಿಧಾನದಲ್ಲಿ ಜನರು ಹೇಗೆ ವರ್ತಿಸಬೇಕು, ರಾಜ್ಯದ ನೀತಿ ಹೇಗಿರಬೇಕು, ಅದನ್ನು ಉಲ್ಲೇಖವನ್ನು ಮಾಡಿದರೆ ನಾಳೆ ಈ ದೇಶದ ಪ್ರಜಾಪ್ರಭುತ್ವ ಅಡಿಪಾವೇ ನಾಶ ಆಗತ್ತೆ. ಹಾಗಾಗಿ ಖಂಡಿತವಾಗಿ ನಮ್ಮ ದೇಶದ ಸಂವಿಧಾನ ಜಾತ್ಯತೀತ ಇರಬಾರ್ದು ಅಂತೇಳಿ ಅಂಬೇಡ್ಕರ್ ಅವರ ನಿಲುವಾಗಿತ್ತು. ಹಾಗಾಗಿ ಅಂಬೇಡ್ಕರ್ ಅವರು ದೇಶದ ಸಂವಿಧಾನದಲ್ಲಿ ಅವರು ಜಾತ್ಯತೀತ ಶಬ್ದವನ್ನು ಪ್ರಾರಂಭದಲ್ಲಿ ಸೇರಿಸಿರಲಿಲ್ಲ. ಆದರೆ ಕಾಂಗ್ರೆಸ್ ತಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ಸೇರಿಸಿದ್ದಾರೆ. ಅಷ್ಟೇ ಅಲ್ಲ, 1973ರಲ್ಲಿ ಕೇಶವಾನಂದ ಭಾರತಿ ತೀರ್ಪಿನಲ್ಲಿ 9 ನ್ಯಾಯಮೂರ್ತಿಗಳು ಹೇಳ್ತಾರೆ, ನಮ್ಮ ದೇಶದ ಸಂವಿಧಾನದ ಪೀಠಿಕೆಯಲ್ಲಿ ಪ್ರಿಫೇಸಲ್ಲಿ ಯಾವುದೇ ರೀತಿಯಲ್ಲಿ ಬದಲಾವಣೆ ಮಾಡಲಿಕ್ಕೆ ನಮ್ಮ ದೇಶದ ಪಾರ್ಲಿಮೆಂಟಿಗೂ ಅಧಿಕಾರ ಇಲ್ಲ ಅಂತೇಳಿ ತೀರ್ಪನ್ನು ಕೊಡ್ತಾರೆ. ಆದರೆ 3 ವರ್ಷದಲ್ಲಿ ಕಾಂಗ್ರೆಸ್ ಈ ತೀರ್ಪನ್ನು ಉಲ್ಲಂಘನೆ ಮಾಡುತ್ತೆ. ಈಗಾಗಲೇ ಕಾಂಗ್ರೆಸ್ಸು ಕಳೆದ 70 ವರ್ಷದಲ್ಲಿ 80 ಬಾರಿ ತಿದ್ದುಪಡಿಯನ್ನು ಮಾಡಿದೆ. ಈಗಾಗಲೇ ನಮ್ಮ ದೇಶದ ಸಂವಿಧಾನದಲ್ಲಿ 105 ಬಾರಿ ತಿದ್ದುಪಡಿಯನ್ನು ಎಲ್ಲ ಪಕ್ಷಗಳು ಮಾಡಿದೆ. 368ನೇ ವಿಧಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಶದ ಪಾರ್ಲಿಮೆಂಟು ಬಹುಮತದೊಂದಿಗೆ ದೇಶದ ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ಹಾಗಾಗಿ ಮತ್ತೊಮ್ಮೆ ಬದಲಾವಣೆಯನ್ನು ಮಾಡ್ಬೋದು. ಕಾಂಗ್ರೆಸ್ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಂವಿಧಾನ ವಿರುದ್ಧವಾಗಿ, ಅಂಬೇಡ್ಕರ್ ಅವರ ಆಶೋತ್ತರಕ್ಕೆ ವಿರುದ್ಧವಾಗಿ, ಜನರ ಹಿತಕ್ಕೆ ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ ನಮ್ಮ ದೇಶದ ಸಂವಿಧಾನದಲ್ಲಿ ನುಸುಳಿರುವಂತಹ ಸಮಾಜವಾದ ಮತ್ತು ಜಾತ್ಯತೀತ ಶಬ್ದವನ್ನು ತೆಗಿಬೇಕು. ನಮ್ಮ ದೇಶದ ಸಂವಿಧಾನ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಸಾರ್ವಭೌಮ ಪ್ರಜಾತಂತ್ರ ಗಣತಂತ್ರ ಅಂತ ಇತ್ತು. ಈಗ ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಒಂದು ಪ್ರಜಾಪ್ರಭುತ್ವ ಗಣತಂತ್ರ ಅಂತೇಳಿ ಮಾಡಿದ್ದಾರೆ. ಹಾಗಾಗಿ ಎರಡು ಶಬ್ದಗಳನ್ನು, ಜಾತ್ಯತೀತ ಹಾಗೂ ಸಮಾಜವಾದ ಶಬ್ದವನ್ನು ತೆಗಿಬೇಕಾಗಿದೆ. ಯಾಕಂತ ಹೇಳಿದ್ರೆ ಅದಕ್ಕೆ ಯಾವುದೇ ಡೆಫಿನೇಷನ್ ಇಲ್ಲ. ಈಗ ಹಿಂದೂಗಳಿಗೆ, ಹಿಂದೂ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಹಿಂದೂ ಧರ್ಮದ ಶಿಕ್ಷಣವನ್ನು ಕೊಡುವಂಥದ್ದು ಜಾತ್ಯತೀತ ಶಬ್ದಕ್ಕೆ ವಿರುದ್ಧ ಅಂತ ಹೇಳ್ತಾರೆ. ಆದರೆ ಕುರಾನ್ ಶಿಕ್ಷಣವನ್ನು ಸರ್ಕಾರದ ಅನುದಾನದಲ್ಲಿ ಮದರಸಗಳಲ್ಲಿ ಕೊಡ್ಬೋದು. ನಮ್ಮ ದೇವಸ್ಥಾನವನ್ನು ಸರ್ಕಾರ ನಡೆಸುವುದು ಜಾತ್ಯತೀತ ಅಂತ ಹೇಳ್ತಾರೆ. ಆದರೆ ಮಸೀದಿ, ಚರ್ಚ್ಗಳ ವಿಷಯದಲ್ಲಿ ಅವರು ಯಾವುದೇ ಕೈ ಹಾಕುವುದಿಲ್ಲ. ಈ ರೀತಿ ಮುಸಲ್ಮಾನರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು, ಈ ರೀತಿ ಜಾತ್ಯತೀತ ಹೆಸರಿನಲ್ಲಿ ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯವನ್ನು ಸರಿಪಡಿಸಲಿಕ್ಕಾಗಿ ಈ ಜಾತ್ಯತೀತ ಶಬ್ದ ನಮ್ಮ ಭಾರತದ್ದಲ್ಲ, ಇದನ್ನು ತೆಗಿಬೇಕು. ಇದು ಅಂಬೇಡ್ಕರ್ ಅವರಿಗೆ ವಿರುದ್ಧವಾಗಿತ್ತು. ಆ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು ಹೇಳುವ ಆಗ್ರಹವನ್ನ ಮಾಡ್ತಾ ಇದ್ದೇವೆ.